ಸಿದ್ದರಾಮಯ್ಯನವರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಮೇಲೆ ಮಾರಾಟ ತೆರಿಗೆ ಹೆಚ್ಚಿಸಿ ಆದೇಶ ಹೊರಡಿಸಿದ ಬೆನ್ನಲ್ಲೇ ಈಗ ಬಿ ಜೆ ಪಿ ನಾಯಕರು ಅಲರ್ಟ್ ಆಗ್ತಾ ಇದ್ದಾರೆ. ಚುನಾವಣೆ ಆಗೋ ತನಕ ರಾಜ್ಯ ಸರ್ಕಾರ ಕಾಯ್ತಾ ಇತ್ತು. ಚುನಾವಣೆ ಮುಗಿದ ತಕ್ಷಣವೇ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿ ರಾಜ್ಯದ ಜನರಿಗೆ ಶಾಕ್ ಕೊಟ್ಟಿದೆ, ರಾಜ್ಯದ ಜನರ ಹೊಟ್ಟೆ ಮೇಲೆ ಹೊಡಿತಾ ಇದೆ ಅಂತೇಳಿ ಈಗ ಬಿ ಜೆ ಪಿ ನಾಯಕರು ಸಿದ್ದರಾಮಯ್ಯನವರ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಮತ್ತು ಕೆಲ ಮಾಧ್ಯಮಗಳು ಕೂಡ ಈ ವಿಚಾರವನ್ನು ದೊಡ್ಡದಾಗಿ ಬಿಂಬಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಜನರಿಗೆ ಸುಲಿಗೆ ಮಾಡ್ತಾ ಇದೆ, ಗ್ಯಾರಂಟಿ ಕೊಡುವ ನೆಪದಲ್ಲಿ ಜನರಿಂದ ಸುಲಿಗೆ ಮಾಡಿ ಅದೇ ದುಡ್ಡನ್ನು ಜನಗಳಿಗೆ ಕೊಡ್ತಾ ಇದೆ ಅಂತೆಲ್ಲ ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ಆದರೆ ಈಗ ಪ್ರಜ್ಞಾವಂತರು ಮತ್ತು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿರುವ ವಿಚಾರ ಏನಂದರೆ, ಸಿದ್ದರಾಮಯ್ಯನವರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಮಾರಾಟ ತೆರಿಗೆ ಹೆಚ್ಚಿಸಿದೆ, ಓಕೆ, ಪೆಟ್ರೋಲ್ ಬೆಲೆ ಮೂರು ರೂಪಾಯಿ ಜಾಸ್ತಿ ಆಯಿತು, ಡೀಸೆಲ್ ಬೆಲೆ ಮೂರುವರೆ ಜಾಸ್ತಿ ಆಗಿದೆ, ಆಯಿತು, ರಾಜ್ಯ ಸರ್ಕಾರ ಜಾಸ್ತಿ ಮಾಡಿ ಜನಗಳ ಮೇಲೆ ಹೊಟ್ಟೆ ಜನಗಳ ಹೊಟ್ಟೆ ಮೇಲೆ ಹೊಡಿತಾ ಇದೆ, ಓಕೆ. ಆದರೆ ಕೇಂದ್ರ ಸರ್ಕಾರ ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಏನು ಮಾಡಿದೆ? ಹಾಗಾದರೆ ನರೇಂದ್ರ ಮೋದಿಯವ್ರ ಸರ್ಕಾರ ಬಂದ ಮೇಲೆ ಪೆಟ್ರೋಲ್ ಡೀಸೆಲ್ ದರ ನೂರು ರೂಪಾಯಿ ಗಡಿ ದಾಟ್ತಲ್ಲ, ಆವಾಗ ಯಾಕೆ ಮತ್ತೆ ಬಿ ಜೆ ಪಿಯವ್ರು ಪ್ರೊಟೆಸ್ಟ್ ಮಾಡಲಿಲ್ಲ? ಅವಾಗ ಯಾಕೆ ಮಾಧ್ಯಮಗಳು ದೊಡ್ಡದಾಗಿ ಸುದ್ದಿಯನ್ನು ತೋರಿಸ್ತಿಲ್ಲ? ಮೋದಿಯವರ ಪರವಾಗಿ ಮಾತ್ರ ಸಾಫ್ಟ್ ಕಾರ್ನರ್ ತೋರ್ತಾರೆ, ಸಿದ್ದರಾಮಯ್ಯನವರ ವಿಚಾರದಲ್ಲಿ ಯಾಕೆ ಈ ರೀತಿ ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ ಅಂತ ಪ್ರಜ್ಞಾವಂತರು ಪ್ರಶ್ನೆ ಮಾಡುವಂತಹ ಸಂದರ್ಭ ಬಂದಿದೆ ಮತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹೌದಪ್ಪ, ಆಯಿತು, ಪ್ರೊಟೆಸ್ಟ್ ಮಾಡಿ, ರಾಜ್ಯ ಸರ್ಕಾರ ಹೆಚ್ಚು ಮಾಡಿದೆ ಮಾರಾಟ ತೆರಿಗೆ, ಓಕೆ, ಪ್ರೊಟೆಸ್ಟ್ ಮಾಡಿ. ಅದೇ ರೀತಿಯ ಪ್ರೊಟೆಸ್ಟನ್ನು ನಿಮ್ಮ ಮೋದಿಯವರ ವಿರುದ್ಧ ಯಾಕೆ ಮಾಡ್ತಾ ಇಲ್ಲ ನೀವು? ಮೋದಿಯವರು ಬರೀ ಪೆಟ್ರೋಲ್ ಡೀಸೆಲ್ ಒಂದೇ ಅಲ್ಲ, ಅವ್ರು ಬಂದ ಮೇಲೆ ಪ್ರತಿಯೊಂದು ಬೆಲೆ ಜಾಸ್ತಿ ಆಗಿದೆ. ಸಿಲಿಂಡರ್ ಸಾವಿರ ಗಡಿ ಮುಟ್ಬಿಡ್ತಲ್ಲ, ಮೊದಲು ನಾನ್ನೂರು ರೂಪಾಯಿ ಇತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ, ಈಗ ಸಾವಿರ ರೂಪಾಯಿ ಗಡಿ ದಾಟಿದೆ. ಅದ್ರ ಬಗ್ಗೆ ನೀವು ಯಾಕೆ ಏನು ಮಾತಾಡ್ತಾ ಇಲ್ಲ? ನೀವು ಮಾಡಿದ್ರೆ ಮಾತ್ರ ದೇಶಕ್ಕಾಗಿ ಮಾಡೋದು, ಸಿದ್ದರಾಮಯ್ಯನವ್ರು ಮಾಡಿದ್ರೆ ಜನರಿಂದ ಸುಲಿಗೆ ಮಾಡೋದಾ ಅಂತೇಳಿ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೆ ಕೆಲ ಜನ ಇನ್ನೊಂದು ವಿಚಾರ ಹೇಳ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಪ್ರತಿ ಮನೆಗೂ ಕರೆಂಟ್ ಫ್ರೀ ಕೊಡ್ತಾ ಇದೆ, ಸಿದ್ದರಾಮಯ್ಯನವ್ರ ಸರ್ಕಾರ ಪ್ರತಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಸಿದ್ದರಾಮಯ್ಯನವ್ರ ಸರ್ಕಾರ ಮಹಿಳೆಯರಿಗೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇದು ರಾಜ್ಯದ ಪ್ರತಿಯೊಂದು ಮನೆಯಲ್ಲೂ ಸಿದ್ದರಾಮಯ್ಯನವರು ಕೊಟ್ಟಿರುವ ಗ್ಯಾರಂಟಿಗಳ ಪ್ರಯೋಜನವನ್ನು ಪ್ರತ್ಯಕ್ಷವಾಗಿಯೋ ಅಥವಾ ಪರೋಕ್ಷವಾಗಿ ಪಡಿತಾನೇ ಇದ್ದಾರೆ. ಈ ರೀತಿ ಗ್ಯಾರಂಟಿಗಳನ್ನು ಕೊಟ್ಟಿರುವ ಸಿದ್ದರಾಮಯ್ಯ ಸರ್ಕಾರ ಮೂರು ರೂಪಾಯಿ ಡೀಸೆಲ್ ಪೆಟ್ರೋಲ್ ಮೇಲೆ ಜಾಸ್ತಿ ತಗೊಂಡ್ರೆ ಏನಾಯಿತು ಬಿಡಿ ಅಂತಾನು ಜನ ಇವತ್ತು ಸಿದ್ದು ಸರ್ಕಾರವನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ಮತ್ತು ಆವಾಗ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು, ಕೇಂದ್ರ ಸರ್ಕಾರ ಎಲ್ಲ ಬೆಲೆಗಳನ್ನು ಏರಿಕೆ ಮಾಡ್ತಾ ಇದೆ ಅಂತೇಳಿ ಪ್ರೊಟೆಸ್ಟ್ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಮಾತು ಹೇಳ್ತಾರೆ, ಬೆಲೆ ಏರಿಕೆ ಬೆಲೆ ಏರಿಕೆ ಅನ್ನೋರು ಹೋಗಿ ಪಾಕಿಸ್ತಾನಕ್ಕೆ ಸೇರ್ಕೊಳ್ಳಿ, ನೀವೆಲ್ಲ ಪಾಕಿಸ್ತಾನದ ಮಕ್ಕಳು ಅಂತ ಹೇಳ್ತಿದ್ರು. ಈಗ ಆ ವಿಚಾರವನ್ನು ಜನ ನೆನಪು ಮಾಡ್ತಾ ಇದ್ದಾರೆ ಮತ್ತು ಬಿ ಜೆ ಪಿ ನಾಯಕರಿಗೆ ಅವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ನರೇಂದ್ರ ಮೋದಿಯವರು ಏನಾದರೂ ಹೆಚ್ಚು ಮಾಡಿದ್ರೆ, ಬೆಲೆ ಏರಿಕೆ ಮಾಡಿದ್ರೆ ನೀವು ಏನು ಮಾತಾಡೋದಿಲ್ಲ, ಆದರೆ ಈಗ ಪ್ರೊಟೆಸ್ಟ್ ಮಾಡ್ತೀನಿ ಅಂತ ಇದ್ರಲ್ಲ, ಇದು ನ್ಯಾಯನ? ನೀವೇ ನಿಮ್ಮ ಮನಸ್ಸಾಕ್ಷಿನ ಕೇಳ್ಕೊಳ್ಳಿ, ನಿಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರಲ್ಲ, ಬೆಲೆ ಏರಿಕೆ ಅಂತ ಹೇಳೋರು ಪಾಕಿಸ್ತಾನದ ಮಕ್ಕಳು, ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿದ್ರಲ್ವಾ, ಈಗ ನೀವೇನು ಹೇಳ್ತೀರಿ ಹಾಗಾದರೆ ಯತ್ನಾಳ್ ಮಾತಿಗೆ ಅಂತೇಳಿ ಜನ ಪ್ರಶ್ನೆ ಮಾಡ್ತಾಯಿದ್ದಾರೆ ಮತ್ತು ಅವರಿಗೆ ತೋಚಿದಂತೆ ಕಮೆಂಟ್ಗಳನ್ನು ಮಾಡ್ತಾಯಿದ್ದಾರೆ. ಚಂದ್ರಶೇಖರ್ ಅನ್ನೋ ಒಬ್ಬ ವ್ಯಕ್ತಿ, ಲೋ ಅವಿವೇಕಿಗಳ, ಮೋದಿಗೋಸ್ಕರ ಪೆಟ್ರೋಲ್ ಇನ್ನೂರು ರೂಪಾಯಿ ಆದರೂ ಪರವಾಗಿಲ್ಲ ಅಂದವರು ನೀವೇ ತಾನೇ. ಕಾಂಗ್ರೆಸ್ ಸರ್ಕಾರ ಜನರಿಗೆ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದರಲ್ಲಿ ಎರಡು ಮೂರು ರೂಪಾಯಿ ಹೋದರೆ ಜನರಿಗೆ ಏನು ಲಾಸ್ ಇಲ್ಲ. ಆದರೆ ನಿಮ್ಮ ಸರ್ಕಾರವಿದ್ದಾಗ ಜನರಿಂದ ದೋಚಿಕೊಂಡಿದ್ದೀರಿ, ಪೆಟ್ರೋಲ್ ಡೀಸೆಲ್ ಹಾಗೂ ವಸ್ತುಗಳ ಬೆಲೆ ಗಗನಕ್ಕೆ ಹೋಗಿತ್ತು, ಮುಚ್ಕೊಂಡಿರಿ ಸಾಕು ಅಂತೇಳಿ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಮತ್ತೊಬ್ಬರು ತಾಹಿರ್ ಹುಸೇನ್ ಅಂತ ಹೇಳೋರು, ಪೆಟ್ರೋಲ್ ಬೆಲೆ ಏರಿಕೆ ಖಂಡನೀಯ, ರಾಜ್ಯ ಸರ್ಕಾರ ಕೂಡಲೇ ಹಿಂಪಡೆಯಬೇಕು. ಬಿ ಜೆ ಪಿಗೆ ನಾಚಿಕೆ ಏನಾದರೂ ಇದೆಯಾ ನಿಮಗೆ? ಕೇಂದ್ರದಿಂದ ನೂರ ಹತ್ತು ರೂಪಾಯಿ ಆದರೂ ಬಾಯಿ ಬಿಚ್ಚಿಲ್ಲ, ಒಮ್ಮೆಯೂ ಇಲ್ಲಿನ ಬಡವರ ಬಗ್ಗೆ ಕಾಳಜಿ ಬಂದಿಲ್ಲ, ಇದು ಯಾವ ಮಾಡೆಲ್ ಅಂತೇಳಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಎ ಆರ್ ಎಚ್ ಅಯೋಧ್ಯೆ ರಾಮ ಅನ್ನೋರೊಬ್ಬರು ಕಮೆಂಟ್ ಮಾಡ್ತಾ ಇದ್ದಾರೆ, ಗ್ಯಾರಂಟಿ ಯೋಜನೆಗಳಿಂದ ಜನರು ಸಮೃದ್ಧಿಯಾಗಿದ್ದಾರೆ, ಇನ್ನು ನೀವು ನಾಲ್ಕು ವರ್ಷ ಇಷ್ಟೇ ಹರ್ಚೋದು ಅಭ್ಯಾಸ ಮಾಡ್ಕೊಳ್ಳಿ ಅಂತೇಳಿ ಬಿ ಜೆ ಪಿ ನಾಯಕರಿಗೆ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಬಿ ಜೆ ಪಿ ನಾಯಕರು ಸಿದ್ದು ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಿದ್ದಾಗೇ ಜನ ಬಿ ಜೆ ಪಿಯವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಸರ್ಕಾರವನ್ನು ಖಂಡಿತ ಪ್ರಶ್ನೆ ಮಾಡಿ, ಅದರ ಹಕ್ಕು ನಿಮಗಿದೆ, ಜನಗಳಿಗೆ ಯಾರೇ ತೊಂದರೆ ಕೊಟ್ಟರು ಅದನ್ನು ಪ್ರಶ್ನೆ ಮಾಡಲೇಬೇಕು. ಅದೇ ರೀತಿ ನರೇಂದ್ರ ಮೋದಿಯವ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದಾಗಲೂ ಇದೇ ರೀತಿ ಬಾಯಿ ಬಿಚ್ಚಿ ಜನಗಳಿಗೆ ಸ್ವಲ್ಪ ಒಳ್ಳೇದು ಮಾಡಿ, ಬೆಲೆ ಏರಿಕೆನ ಕಡಿಮೆ ಮಾಡಿಸಿ ಜನಗಳಿಗೆ ಒಳ್ಳೇದು ಮಾಡಿ ಅಂತೇಳಿ ಈಗ ಜನರೇ ಬಿ ಜೆ ಪಿ ನಾಯಕರಿಗೆ ತಿರುಗೇಟನ್ನು ಕೊಡ್ತಾ ಇದ್ದಾರೆ.